ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಡಾಗ್ ಟ್ರೈನರ್ Purushotham. ಮತ್ತೊಮ್ಮೆ ತಮ್ಗೆಲ್ರಿಗೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಆತ್ಮೀಯವಾದ ಸ್ವಾಗತ. ಆ, ನೀವೆಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ಸಲ್ಲಿ ಕ್ವಶನ್ಸ್ನ ಕೇಳ್ತಾ ಇದ್ರಿ, ನನಗಂತೂ ಬಹಳ ಖುಷಿ ಆಯಿತು. ಸಾಧ್ಯವಾದಷ್ಟು ನಾನು ನಿಮಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ ಅಂತ ಭಾವಿಸ್ತೀನಿ, ಅಥವಾ ಅದರಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಆ, ಯಾರೆಲ್ಲ ಗೌನ್ದು ವಿಡಿಯೋನ ಕಂಟಿನ್ಯೂಟಿ ನೋಡ್ತಾ ಇದ್ದೀರಾ, ಸೊ ನಮಗೆ ನಿಮ್ಮ ಆ, ಏನು ಈ ಟ್ರೈನಿಂಗ್ ಪ್ರೊಸೆಸ್ನ ಬ್ರೇಕ್ ಮಾಡೋದಕ್ಕೆ ಇಷ್ಟ ಆಗದೇ ತಡರಾತ್ರಿ ಆದರೂ ಪರವಾಗಿಲ್ಲ, ನಾಳೆಗೆ ಅಂತ ಒಂದು ವಿಡಿಯೋನ ರೆಡಿ ಮಾಡ್ತಾ ಇದ್ದೀನಿ. ಸೊ ನಾವು ಗೌನ್ಗೆ ಎಲ್ಲಿವರೆಗೂ ಏನೇನು ಮಾಡಿದ್ವಿ, ಆ, ಒಂದು ಒಳಗೆ ಸಿಟ್ ಹೇಳ್ಕೊಟ್ಟಿದ್ವಿ, ಕಮ್ ಬ್ಯಾಕ್ ಹೇಳ್ಕೊಟ್ಟಿದ್ವಿ, ಹ್ಯಾಂಡ್ ಶೇಕ್ ಹೇಳ್ಕೊಟ್ಟಿದ್ವಿ, ಹೈಫೈ ಹೇಳ್ಕೊಟ್ಟಿದ್ವಿ. ಇಲ್ಲಿಂದ ನಾನು ಸ್ಟ್ಯಾಂಡ್ ಮತ್ತು ಡೌನ್ನ ಕಲಿಸ್ತೀನಿ. ಮುಂಚೆನೇ ಹೇಳಿದ್ದೆ, ಫಸ್ಟಿಗೆ ಸಿಟ್ ಹೇಳ್ಕೊಟ್ಟಾಗ ಅವಳು ಸಿಟ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಅಲ್ಲಿಂದ ಅವಳು ಹತ್ತರಿಂದ ಹದಿನೈದು ಸೆಕೆಂಡ್ ಸಿಟ್ ಅಂದರೆ ಹ್ಯಾಂಡ್ ಶೇಕ್ ಕೊಡಬೇಕು, ಹೈಫೈ ಕೊಡಬೇಕು ಅಂದರೆ ಸಿಟ್ ಪೊಸಿಷನಲ್ಲಿ ಅವಳು ಸಸ್ಟೈನ್ ಆಗಬೇಕಾಗಿದ್ದು ಬಹಳ ಇಂಪಾರ್ಟೆಂಟ್ ಆಯಿತು. ಸೊ ಅಲ್ಲಿಂದ ನಾವು ಇನ್ನೂ ಅವಳನ್ನ ನಮ್ಮ ಕಡೆಗೆ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಡೌನ್ ಮತ್ತು ಸ್ಟ್ಯಾಂಡ್ನ ಹೇಳ್ಕೊಡ್ತಾ ಇದ್ದೀನಿ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅವಳು ಬರೋವಾಗ ಅವ್ರ ಪೇರೆಂಟ್ಸ್ ಅಮೃತ ಮೇಡಮ್ ಏನೇನು ಹೇಳಿದ್ರು ನಾನೆಲ್ಲನೂ ನಿಮಗೆ ಅಪ್ಲೋಡ್ ಮಾಡ್ತೀನಿ. ತುಂಬ ತುಂಬ ಊಟ ಕೊಟ್ಟರೆ ಅವಳ ಹತ್ರ ಹೋಗಕ್ಕೆ ಆಗ್ತಿರ್ಲಿಲ್ಲ, ಗೊರ್ಮಾಡೋಳು, ಗಬಗಬ ತಿನ್ಬಿಡೋಳು, ಈ ಥರ ಪರಿಸ್ಥಿತಿ ಅವಳು ಬಂದು ಅವರು ನಮ್ಮ ನಮ್ಮನ್ನು ಟ್ರಸ್ಟ್ ಮಾಡಿ ಅಷ್ಟು ದೂರದಿಂದ ಕಳಿಸ್ಕೊಟ್ರು. ಸೊ ಅವರಿಗೂ ಉಪಯೋಗ ಆಗಬೇಕು, ನೋಡ್ತಾ ಇರೋಂಥ ನಿಮಗೂ ಎಲ್ರಿಗೂ ಉಪಯೋಗ ಆಗಬೇಕು. ಸೊ ಹಂಗಾಗಿ ನಾನು ಗೌನ್ದು ಕಂಟಿನ್ಯೂಟಿ ವಿಡಿಯೋನ ಬ್ರೇಕ್ ಮಾಡದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Gown come back, yes, sit, ಕೂತ್ಕೋ, yes, handshake, very good, high five, yes, very good girl. So ಈಗ ನೀವು ನೋಡ್ತಾ ಇರೋ ಹಾಗೆ ಅವಳಿಗೆ ಕಮ್ ಬ್ಯಾಕ್ ಆಗಿರ್ಬೋದು, ಸಿಟ್ ಆಗಿರ್ಬೋದು, ಹ್ಯಾಂಡ್ಶೇಕ್ ಆಗಿರ್ಬೋದು, ಹೈಫೈ ಆಗಿರ್ಬೋದು, ಇಷ್ಟು ವಿಷಯ ಗೊತ್ತು. ನೀವೇ ನೋಡ್ತಾ ಇದ್ರೆ ಇಲ್ಲಿವರೆಗೂ ಓಡಾಡ್ತಾ ಇದ್ರು. ರಿವಾರ್ಡ್ ತಗೊಂಡಿದ ತಕ್ಷಣ ಅಟ್ಲೀಸ್ಟ್ ಕುತ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಮ್ಮನ್ನ ಐ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದಾಳೆ. ಐ ಕಾಂಟ್ಯಾಕ್ಟ್ ಅಂದಿದ ತಕ್ಷಣ ನೆನಪಾಯ್ತು ನನಗೆ, ನೀವು ಯಾರೆಲ್ಲ ಪೆಟ್ಸ್ಗೆ ಟ್ರೈನಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ, ನೀವು ಸಾಧಿಸ್ಬೇಕಾಗಿರೋ ಮೊದಲನೇ ವಿಷಯನೇ ಬಂದು ಐ ಕಾಂಟ್ಯಾಕ್ಟ್. ಪೆಟ್ ನಿಮ್ಮನ್ನ ನೋಡಬೇಕು, ನಿಮ್ಮನ್ನ ನೋಡಲಿಲ್ಲ ಅಂದರೆ ಅದು ಒಬಿಡಿಯನ್ಸ್ ಟ್ರೈನಿಂಗ್ ಸಾಧ್ಯನೇ ಇಲ್ಲ. ಸೊ ಮೊದಲನೇದು ಬಹಳ ಬಹಳ ಇಂಪಾರ್ಟೆಂಟ್, ಪೆಟ್ ನಿಮ್ಮ ಕಡೆ ನೋಡಬೇಕು, ಆ ಥರ ನೀವು ಮಾಡ್ಕೋಬೇಕು. ಟ್ರೈ ಮಾಡಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಐ ಕಾಂಟ್ಯಾಕ್ಟ್ ಹೆಂಗೆ ಮಾಡಿಸ್ಬೇಕು ಅಂತ ಕಮೆಂಟಲ್ಲಿ ಹೇಳಿ, ನಾ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ನಿಮಗೆ. Good girl. ನಾನು ಕಮ್ಬ್ಯಾಕು ಹೇಳಿಲ್ಲ, ಸಿಟ್ಟು ಹೇಳಿಲ್ಲ, ಅವಳೇ ಬರ್ತಾಳೆ, ಕೂತ್ಕೋತಾಳೆ, ಏನು ಬೇಕು ಅದನ್ನ ಈಸ್ಕೋತಾಳೆ, ಸಸ್ಟೈನ್ ಆಗ್ತಿದ್ದಾಳೆ ಅಲ್ವೇ? ಅದು ನಮಗೆ ಬಹಳ ಬಹಳ ಇಂಪಾರ್ಟೆಂಟ್. ಗೌನ್ ನೋ Yes, good girl. Handshake, very good girl. ಕೊಡ್ತೀನಿ ಇರೋ, ಕೊಡ್ತೀನಿ ಇರೋ. High five, here, high five. Yes, good girl. ನೋಡ್ತಾ ಇದ್ರಲ್ಲ, ಸೊ ನನಗಂತೂ ಬಹಳ ಖುಷಿ ಇದೆ. ಗೌಂದು ಏನು ಇಂಪ್ರೂವ್ಮೆಂಟ್ ಇದೆ ಬಿಹೇವಿಯರ್ ವೈಸು, ನನಗಂತೂ ಬಹಳ ಖುಷಿ ಇದೆ. ಆಮೇಲೆ ನಾನು ನಿಮಗೆ ಕೊನೆ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಜರ್ಮನ್ ಶೆಪರ್ಡ್ ಬಂದಿದೆ, ಅವಳಿಗೆ ನಾನು ಟ್ರೈನಿಂಗ್ ಮಾಡೋದನ್ನ ಕಂಪ್ಲೀಟ್ ವಿಡಿಯೋ ಹಾಕೊಡ್ತೀನಿ ಅಂತ. ಖಂಡಿತವಾಗ್ಲೂ ನಾನು ಗೌನ್ಗೆ ಯಾವ ಥರ ಟ್ರೈನಿಂಗ್ನ ಮಾಡ್ತಾ ಇದ್ದೀನೋ ಅದೇ ಥರ ಅವಳಿಗೂ ಮಾಡ್ತೀನಿ. ಸೊ ನೀವು ನೋಡ್ಕೊಳ್ಳಿ, ನಿಮಗೂ ಬಹಳ ಈಸಿ ಆಗುತ್ತೆ ಕಲಿಯೋದಕ್ಕೆ. So let's continue the process. ಪ್ರೊಸೆಸ್ಸಲ್ಲಿದೆ, ಯಾವುದೇ ಕಾರಣಕ್ಕೂ ಪ್ರೊಸೆಸ್ಸಿಂದ ಆಚೆ ಹೋಗಬೇಡಿ. ನಿಮ್ಗೆ ಸಮಯ ಇಲ್ಲ, ತುಂಬ ಕೆಲಸದ ಒತ್ತಡ ಏನೇ ಇದ್ರೂ ಒಂದು ಹತ್ತು ನಿಮಿಷ ಬಿಡುವು ಮಾಡಿಕೊಂಡು ನಿಮ್ಮ ಪೆಟ್ಗೆ ಟ್ರೈನಿಂಗ್ ಮಾಡ್ತಾ ಬನ್ನಿ. ಟ್ರೈನಿಂಗ್ ಮಾಡೋದು ಬರೀ ಪೆಟ್ಗೆ ಕಲಿಸ್ಕೊಡ್ತೀರಿ ಅನ್ನೋದಕ್ಕಿಂತನೂ ಪೆಟ್ಗೆ ಮತ್ತು ನಿಮಗೆ ಇರೋಂಥ ಬಾಂಡಿಂಗ್ ಅಥವಾ ಭಾವನೆಗಳನ್ನ ಇನ್ನೂ ಗಟ್ಟಿ ಮಾಡುತ್ತೆ. ಸೊ ನೀವು ನಿಮ್ಮ ಪೆಟ್ಗೆ ಈಸಿಯಾಗಿ ಅರ್ಥ ಆಗ್ತೀರಾ, ನಿಮ್ಮ ಪೆಟ್ಟು ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಈ ಥರ ಬ್ರೀಡ್ಸ್ ಅಥವಾ ಹೈ ಟೆಂಪರ್ಮೆಂಟ್ ಇರೋಂಥ ಪೆಟ್ಸು ಯಾವತ್ತೂ ಪೇರೆಂಟ್ಸ್ಗೆ ತಲೆನೋವಾಗೆ ಮುಂದೆ ಹೋಗ್ಬಿಡುತ್ತೆ. ಲೀಶ್ ಪುಲ್ಲಿಂಗ್ ಆಗಿರ್ಬೋದು, ಆಮೇಲೆ ಒಬಿಡಿಯನ್ಸಲ್ಲಿ ಆಗಿರ್ಬೋದು, ಹೇಳಿದ ಮತ್ತೆ ಕೇಳ್ದೇ ಇರೋದ್ರಲ್ಲಾಗಿರ್ಬೋದು. Very good girl, very good. Yes. So ಈ ಥರ ಸಮಸ್ಯೆ ಆಗ್ಬಿಡ್ಬಾರ್ದು. ಸೊ ನೀವು ಏನು ಟ್ರೈನಿಂಗ್ನ ಮಾಡ್ತಾ ಇದ್ದೀರಾ, ಟೈಮ್ ಮತ್ತು ಪೇಷನ್ಸು, ಕನ್ಸಿಸ್ಟೆನ್ಸಿ ಮೂರನ್ನು ಜೊತೆಲಿ ನಡ್ಸ್ಕೊಂಡು ಹೋಗಿ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಪೆಟ್ಟು ಬಿಹೇವ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಡೌನ್ ಮಾಡಿಸ್ಬೇಕು ಅಂದರೆ ಬಹಳ important. Sit. Yes, good girl, wait. So reward ತಗೋತೀರಾ, ರಿವಾರ್ಡ್ನ ತಗೊಂಡು ಯಾವುದೇ ಕಾರಣಕ್ಕೂ ಹಿಂಗೆ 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 ಮಾಡಬಾರ್ದು. ಕಮ್ ಬ್ಯಾಕ್, ಕೂತ್ಕೋ. ಕೂತ್ಕೊಂಡಿದ್ದಾಳೆ, ಜಸ್ಟ್ ಮೂತಿ ಟಚ್ ಮಾಡ್ಕೊಂಡಿದ್ದೀನಿ. ನನ್ನ ಕೈ ಮೂವ್ ಆಗ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ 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 ಸ್ವಲ್ಪನೇ ನೋ, ಇದು ಇದು ನಾರ್ಮಲ್ ಆಗಿ ಆಗುತ್ತೆ. ಕೂತ್ಕೋ, ಇಲ್ಲೋಡು ಗೌನ್, ಕೂತ್ಕೋ. ಮೂತಿ ಹತ್ರ ಇಟ್ಕೊಂಡು just slowly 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 slowly. Yes, good girl, yes. ಇನ್ನೊಂದು ರಿವಾರ್ಡ್ ಕೊಡ್ತೀನಿ. Sit. Now. Yes, good girl. ಮೂತಿಗೆ touch ಮಾಡ್ಕೋತಾ ಇದ್ದೀನಿ. ಜಸ್ಟ್ now ಕೂತ್ಕೋ. ಎಸ್ ಎಸ್. ನಾಲ್ಕು ಕಾಲು ಸೀದಾ ಇರಬೇಕಾಗಿರೋದು ಬಹಳ ಇಂಪಾರ್ಟೆಂಟ್ ಡೌನ್ ಪೊಸಿಷನ್ಗೆ. ರೆಸ್ಟ್ಗೆ ಹೋಗ್ಬಿಡ್ಬಾರ್ದು. ಅಂದರೆ ಎರಡು ಕಾಲು ಈಚೆ ಬಂದ್ಬಿಟ್ಟು ಎರಡು ಕಾಲು ಸೀದಾ ಇರೋ ಥರ ಮಾಡ್ಕೋಬಾರ್ದು. ಹಂಗೆ ಮಾಡ್ಕೊಟ್ರೆ ಅದು ಡೌನ್ ಆಗಲ್ಲ. ಇಲ್ವಾ ಗೌನ್, ಕೂತ್ಕೋ. ಇನ್ನೊಂದ್ಸಲ ಸರಿಯಾಗಿ ತೋರಿಸ್ಕೊಡ್ತೀನಿ ನೋಡ್ಕೊಳ್ಳಿ.
Down. Yes, good girl. Yes, good girl. ಅವಾಗಲೇ ಹೇಳಿದ್ನಲ್ಲ ವಿರುದ್ಧ ಪದಗಳು ಅಂತ. ಸೊ ಡೌನ್ ಅಲ್ಲಿ ಹೇಳಲ್ವಾ? Stand. ಸ್ಟಿಲ್ ಈಗಲೂ ನನ್ನ ಕೈ ಹಿಂಗೆ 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 ಮಾಡಿಲ್ಲ ನಾನು. ಬಾ ಬಾ ಇಲ್ಲ. Sit. Now. So ಅವ್ರು ಕಾಣಿಸ್ಬೇಕು ಅಂದರೆ ನೀನು ಈ ಕಡೆ ಬರಬೇಕು. Sit. Yes, good girl. Down. Now. ಸಿಟ್ಟಿಂಗಿಂದ ಎದ್ಬಿಡ್ಬಾರ್ದು. Sit. ಕೂತ್ಕೋ. Yes, good girl. Down. ಸ್ಲೋವಾಗೆ ಕೆಳಗಡೆ ತಗೊಂಡೋಗ್ಬಿಟ್ಟು ನಾವು ಕೆಳಗಡೆ ತಗೊಂಡೋಗಿ ಹಿಂದಕ್ಕೆ ನೆಲದಲ್ಲಿ ಹಿಂದಕ್ಕೆ ಎಳ್ಕೋಬೇಕು, ಆವಾಗ ಡೌನ್ ಹೋಗುತ್ತೆ. ಕೂತ್ಕೋ. Down. No. Down. No. ಕೂತ್ಕೋ. ಇಲ್ಲ ನೋಡು. ಗೌ ಬಾಯ್ಲಿ. ಅಕಸ್ಮಾತ್ ಕೂತ್ಕೊಡ್ತಾನೆ ಇಲ್ಲ, ಎದ್ದೊಟ್ಟೋಗ್ತಾ ಇದೆ ಅಂದ್ರೆ ಒಂದ್ ಸ್ವಲ್ಪ ನಾಲ್ಗೆ ಟಚ್ ಮಾಡ್ಕೊಳ್ಳಿ. ಎಸ್. Stand. ಎಸ್. ಸ್ಟ್ಯಾಂಡ್ ಅಂದಾಗ ಈ ಪೋರ್ಷನ್ ಮೇಲೆ ಇಡಬೇಕು. Down. No. Down. Yes. Down. Wait, wait, wait. Yes. Stand. Very good girl. Sit. Sit. No. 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 Here. Sit. Come back. Sit. Yes, good girl. Stand. Yes. ಈ ಪೋರ್ಷನ್ ಮೇಲಿದ್ದ ತಕ್ಷಣನೇ ನೀವು ಎಸ್ ಅಂತ ಹೇಳ್ಬೇಕು. ನಿಮ್ಮ ಕೈ ಹತ್ರ ಬಂದು ರಿವಾರ್ಡ್ ಮಾಡಬೇಕು. ಸ್ಟ್ಯಾಂಡ್ ಮಾಡಿಸ್ಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ, ಬೈಲಿ ನೋಡಿ, ಇವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಏ ಕೂತ್ಕೊಳ್ಳಿ, ಕೂತ್ಕೋ, ನೀನು ಬಾ, ಅವ್ರು ಕಾಣಿಸ್ಬೇಕು, ನೀನು ಹಿಂಗೆ ಕೂತ್ಕೋ, ಕೂತ್ಕೋ, ಕೂತ್ಕೋ. ಎಸ್ ನೋಡಿ, ಇಷ್ಟು ಇಷ್ಟು ಡಿಸ್ಟೆನ್ಸಲ್ಲಿ ಜಸ್ಟ್ ರಿವಾರ್ಡ್ ಓಪನ್ ಮಾಡಿ. ಎಸ್, ಗೊತ್ತಾಯ್ತಾ ನಿಮಗೆ? ನೀವು ಇಲ್ಲಿಂದ ಹಿಂಗೆ ಮಾಡಿ ಮಾಡಿ ನೀವು ಸ್ಟ್ಯಾಂಡ್ ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ. ಇನ್ ಕೇಸ್ ನಿಮಗೆ ಪೆಟ್ಟು ಮಾಡ್ತಾನೆ ಇಲ್ಲ ಅಂದಾಗ ನೀವು ಆ ಕೆಲಸ ಮಾಡ್ಬೋದು. ಈ ಈಗ ಮಾಡ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ ಅಂದಾಗ ಏನಾಗುತ್ತೆ ಗೊತ್ತಾ ನಿಮಗೆ? ಆ ಥರ ಮಾಡಿ ಆಮೇಲೆ ಮತ್ತೆ ನಾವು ಫೈನಲ್ ಇದಕ್ಕೆ ಬರಬೇಕು. ಸೊ ಇದಕ್ಕೆ ಬರಬೇಕು ಅಂದರೆ ಪೆಟ್ಟಿಗೆ ಅದು ಅರ್ಥ ಆಗಿರಬೇಕು. ನೀವೇನು ಹೇಳ್ಕೊಡ್ತಾ ಇದೀರ ಅಂತ ಪೆಟ್ಟಿಗೆ ಅರ್ಥ ಆದರೆ ಅದು ತುಂಬ ಒಳ್ಳೆಯದು. ಇನ್ ಕೇಸ್ ನೀವು ಹಿಂಗೆ ಟಚ್ ಮಾಡ್ಕೊಂಡು ಹೇಳ್ತಾ ಇದ್ದೀರಾ, ಟಚ್ ಮಾಡ್ಕೊಂಡು ಹೇಳ್ತಾ ಇದ್ದೀರಾ ಅಂದರೆ ಅದನ್ನ ಮಾಡಿ ಮತ್ತೆ ಡಿಸ್ಟೆನ್ಸನ್ನು ನೀವು ಮೇಂಟೈನ್ ಮಾಡ್ಕೊಂಡು ಆಮೇಲೆ ಹೇಳ್ಕೊಡ್ಬೇಕು. ಡಿಸ್ಟೆನ್ಸಲ್ಲಿ ನಾನು ಹೇಳ್ತೀನಿ, ಸ್ಟ್ಯಾಂಡಲ್ಲಿ ನೀನು ಎದೊಳ್ಬೇಕು ಅಂತ. ಇಲ್ಲ ಅಂದರೆ ರಿವಾರ್ಡ್ನ ಫಾಲೋ ಮಾಡೋಕೆ ಶುರು ಮಾಡಿಬಿಡುತ್ತೆ. ರಿವಾರ್ಡ್ ಫಾಲೋ ಮಾಡೋಕೆ ಶುರು ಮಾಡಿದ್ರೆ ಅದು ಒಬಿಡಿಯನ್ಸ್ ಆಗಲ್ಲ. Come back.
Sit. ಕೂತ್ಕೋ, ಕೂತ್ಕೋ. ನೋ, ನೋ, ಕೂತ್ಕೋ. Yes, come down. Yes, ಕೂತ್ಕೋ. Yes, down. Yes, very good girl. Stand. Yes, down. Stand ಇಂದ ಡೌನ್ ಮಾಡಿಸ್ತಾ ಇದ್ದೀನಿ ನೋಡಿ ನೀವು. Down. Here, just one push, gentle push. Yes, good girl.
ಕೂತ್ಕೋ. ಆಮೇಲೆ ಯಾವ ಕಚ್ಚೋ ನಾಯಿನೂ ನಿಮ್ಮ ಮುಂದೆ ಡೌನ್ ಮಾಡೋದಿಲ್ಲ. ನೀವು ನೋಟಿಸ್ ಮಾಡಿರ್ತೀರಿ, ಒಂದು ಟೀ ಶಾಪ್ ಹತ್ರ ಹೋದಾಗ ಅಥವಾ ಯಾವುದಾದ್ರೂ ಮನೆಗೆ ಹೋದಾಗ ಪೆಟ್ಟು ನಾಲ್ಕು ಹಿಂಗೆ ಕಾಲ್ನ ಹಿಂಗೆ ಮಾಡ್ಕೊಂಡು ಮುಂದೆ ಮಾಡಿಬಿಡುತ್ತೆ. ಇನ್ the sense ಆ ನಾಯಿ ಕಚ್ಚೋದಿಲ್ಲ. ಕಚ್ಚೋ ನಾಯಿ ಯಾವುದೂ ನಿಮ್ಮ ಮುಂದೆ ಸರೆಂಡರ್ ಆಗೋದೇ ಇಲ್ಲ, ಡೌನ್ ಮಾಡಲ್ಲ. ಡೌನ್ ಅಂದರೆ ಅದಾಗಿ ಸ್ವಯಂ ಮಾಡಬೇಕು, ಫೋರ್ಸ್ ಮಾಡಿ ಮಾಡಿಸೋದಲ್ಲ. ಸ್ವಯಂ ಮಾಡಿದಾಗ ಏನಾಗುತ್ತೆ ಅಂದರೆ, ಅದು ಓನಾಗಿ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಸರೆಂಡರ್ ಆಗ್ತಿದೆ ಅಂತ ಅರ್ಥ. Come back. So ಹಂಗಾಗಿ ಡೌನ್ ಬಹಳ ಇಂಪಾರ್ಟೆಂಟ್. ಕೂತ್ಕೋ. No, down. Yes, good girl.
Down. No. ಕೂತ್ಕೋ, ಕೂತ್ಕೋ. Yes, right. Yes, down. Yes, stand. Stand. Very good.
ಅಂದರೆ ಸ್ಟ್ಯಾಂಡು ಈ ಅಬ್ಸ್ಟ್ರಾ ಅಬ್ಸ್ಟ್ರಾಕ್ಷನ್ ಮತ್ತು ಡಿಸ್ಟ್ರಾಕ್ಷನ್ಸ್ ಅಂತ ಹೇಳ್ತಾರೆ ನೋಡಿ, ಅದು ಬೇಗ ಪೆಟ್ಟಿಗೆ ಅರ್ಥ ಆಗಕ್ಕೆ ಶುರುವಾಗ್ಬಿಡುತ್ತೆ. ಯಾವ್ದು ಈಸಿನೋ ಅದನ್ನು ಬೇಗ ಕಲಿಯಕ್ಕೆ ಶುರುವಾಗುತ್ತೆ, ಯಾವುದು ಕಷ್ಟ ಆಗುತ್ತೋ ಅದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಜಾಸ್ತಿ ಪ್ರಾಕ್ಟೀಸ್ ಇನ್ the sense ಗಂಟೆಗಟ್ಟಲೆ ಮಾಡೋದಲ್ಲ, ಅದನ್ನು ಸರಿಯಾಗಿ ಮಾಡಿಸ್ಬೇಕು. ಕಮ್ ಬ್ಯಾಕ್, ಕೂತ್ಕೋ.
ಡೌನ್. ನೋ.
ಕೂತ್ಕೋ.
ಡೌನ್.
ನೋ, ಕೂತ್ಕೋ. ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ. ನಾನು ಅವಾಗ ಹೇಳ್ದಲ್ಲ, ಟೈಮು, ಪೇಷನ್ಸು, ಕನ್ಸಿಸ್ಟೆನ್ಸಿ ಭಾಳ ಇಂಪಾರ್ಟೆಂಟ್ ಅಂತ. ಬಾ, ಕೂತ್ಕೋ. Yes, down, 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 stand, stand, stand. ಈಗ ಅವಳೇನು ಮಾಡ್ತಿದ್ದಾಳೆ ಅಂದರೆ, ನಾನು ಡೌನಲ್ಲಿದ್ದರೆ ರಿವಾರ್ಡ್ ಜಾಸ್ತಿ ಸಿಗ್ತಾ ಇದೆ ಅಂತ ಯೋಚನೆ ಮಾಡ್ತಾಳೆ. ನಾನು ಸ್ಟ್ಯಾಂಡ್ ಅನ್ನೋ ಬೇರೆ ಪದ ಉಪಯೋಗಿಸ್ತಾ ಇದ್ದೀನಿ. ಎಸ್, ಸ್ಟ್ಯಾಂಡ್. ಯೋಚನೆ ಮಾಡಕ್ಕೆ ಬಿಡಬೇಕು ಅವಳಿಗೆ. ಅವಳಿಗೆ ಯೋಚನೆ ಮಾಡ್ತಾಳೆ, ನಾನು ಡೌನಲ್ಲಿದ್ದಾಗ ನಾಲ್ಕೈದು ರಿವಾರ್ಡ್ ಸಿಗ್ತಾ ಇದೆ, ಬಟ್ ಸ್ಟ್ಯಾಂಡ್ ಯಾಕೆ ಅಷ್ಟು ರಿವಾರ್ಡ್ನ ವೇಸ್ಟ್ ಮಾಡ್ಕೊಳ್ಳಿ, ಹೊಟ್ಟೋಗ್ಬಿಟ್ಟಿದ್ದೀನಿ ಹೆಂಗೆ ಡೌನ್ ಪೊಸಿಷನ್ಗೆ ಅಂತ. ಕೂತ್ಕೋ. ಡೌನ್, ನೋ, ಕೂತ್ಕೊಂಡು ಕಲಿಸ್ತೀನಿ. ಕೂತ್ಕೋ. ಗೌನ್, ಕಮ್ ಬ್ಯಾಕ್. ಬಾ ಇಲ್ಲಿ, ಇಲ್ಲಿದೆ ಬಾ, ಕೂತ್ಕೋ. ಎಸ್, ಡೌನ್, ನೋ, ಕೂತ್ಕೋ. ಇವಾಗ ಕೂತ್ಕೊಳ್ಳೋದಕ್ಕೆ ರಿವಾರ್ಡ್ ಕೊಡಲ್ಲ. Yes, down, down, stand. Very good.